ವಿಶೇಷವಾಗಿ ನಮ್ಮ ಜಿಲ್ಲೆಯ ಸುನ್ನಿ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು, ಜಾತ್ಯತೀತ ತತ್ವವನ್ನು ಬೆಳೆಸಿಕೊಂಡಿರುವಂತಹ ಸಂಘಟನೆಗಳು ಈ ಒಂದು ಕೋಮು ದಳ್ಳುರಿ, ಕೋಮು ದ್ವೇಷ ಅದನ್ನು ಜಿಲ್ಲೆಯಿಂದ ಇಲ್ಲದಾಗಿಸಲಿಕ್ಕೆ ಬೇಕಾದಂತಹ ಕಾರ್ಯಕ್ರಮಗಳು, ವಿವಿಧ ರೀತಿಯ ಕಾರ್ಯಕ್ರಮಗಳು ಗ್ರಾಮೀಣ ಮಟ್ಟದಲ್ಲೂ ನಗರ ಮಟ್ಟದಲ್ಲೂ ಜನರನ್ನು ತಲುಪುವ ರೀತಿಯ ನೈತಿಕ ಬೋಧನೆಗಳನ್ನು, ಕಾರ್ಯಕ್ರಮಗಳನ್ನು ನಡೆಸುವಂತಹ ಒಂದು ಆಲೋಚನೆಯೂ ಕೂಡ ಸಂಘಟನೆಗಳ ಮುಂದಿದೆ. ಆ ವಿಷಯದಲ್ಲೂ ಕೂಡ ಸಂಘಟನೆಗಳು ಮುಂದೆ ಬರಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಅದನ್ನು ಕೂಡ ನಿರ್ವಹಿಸಲಿಕ್ಕಿದೆ. ಜೊತೆಗೆ ಸರ್ಕಾರವನ್ನು ನಾವು ಆಗ್ರಹಪಡಿಸಿದ ಇನ್ನೊಂದು ವಿಷಯ, ಒಂದು ದೀರ್ಘಕಾಲಿಕ ಯೋಜನೆ ಮತ್ತು ಒಂದು ಈಗ ತಕ್ಷಣದಲ್ಲಿ ಬೇಕಾದಂತಹ ಕೆಲಸ ಕಾರ್ಯಗಳು, ಇವೆರಡನ್ನೂ ಕೂಡ ಸರ್ಕಾರ ನಿರ್ವಹಿಸಬೇಕು. ದೀರ್ಘಕಾಲಿಕ ಯೋಜನೆಯ ಮೂಲಕ ಶಿಕ್ಷಣ ಸಂಸ್ಥೆಗಳನ್ನು ಹಾಗೂ ಸಾರ್ವಜನಿಕ ಜನರಲ್ಲಿ ಈ ಕೋಮು ಸೌಹಾರ್ದತೆ ಭಾವನೆಯನ್ನು ಸೃಷ್ಟಿಸುವಂತಹ ಕೆಲಸವನ್ನು ಶಿಕ್ಷಣ ಸಂಸ್ಥೆಯ ಮೂಲಕ ಅದನ್ನು ನಿರ್ವಹಿಸುವಂತಹ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಕೂಡ ಕೇಳಿಕೊಂಡಿದ್ದೇವೆ. ಬಹಳ ಆಶಾಭಾವನೆ ಇದೆ. ಈ ಒಂದು ಉಲಮಾ ನಾಯಕತ್ವ ನೀಡಿದಂತಹ ಅಪೇಕ್ಷೆಗಳೇನಿವೆ, ಮನವಿಗಳೇನಿವೆ, ಅದನ್ನು ಸ್ವೀಕರಿಸಿಕೊಳ್ತಾರೆ ಎನ್ನುವಂತಹ ಭರವಸೆ ಇದೆ. ಅದು ಈಡೇರಲಿ ಅಂತೇಳಿ ಈ ಮೂಲಕ ಕೇಳಿಕೊಳ್ತೇವೆ.